Madam, welcome to Ravikiran tours. ಮುರುಡೇಶ್ವರ ಟ್ರಿಪ್ಪಿಗೆ ಬಂದಿದ್ದೀರಾ, ಮೀನಾಕ್ಷಿ ಮೇಡಮ್ ಅಲ್ಲ?
ಹ್ಞೂ.
ಹ್ಞೂ, ಹೇಗಿತ್ತು ನಿಮ್ಮ ಟ್ರಿಪ್ಪಿನ ಅನುಭವ, ನಮ್ಮ ರವಿಕಿರಣ್ ಟೂರ್ಸಿಗೆ ಬಂದಿದ್ದು?
ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು. ಊಟದ ಫೆಸಿಲಿಟೀಸ್ ಚೆನ್ನಾಗಿತ್ತು.
ಹ್ಞೂ.
ಆಮೇಲೆ ಟ್ರಿಪ್ಪಲ್ಲಿ ಎಲ್ಲ ಕಡೆ ಎಷ್ಟು ಹೇಳಿದ್ದಾರೋ ಟ್ರಿಪ್ಸಲ್ಲಿ, ಅದರಲ್ಲಿ ಎಕ್ಸ್ಟ್ರಾನು ತೋರಿಸಿದ್ದೀರಾ.
ಹಾಂ. ಹ್ಞೂ.
ತುಂಬ ಚೆನ್ನಾಗಿತ್ತು.
Food quality?
Food quality is number 1.
ಹ್ಞೂ.
ಅದೇ ನಾವು ಮಾತಾಡ್ತಾ ಇದ್ದೀವಿ ಇವಾಗ ಅಲ್ಲಿ.
ಹಾಂ.
Number 1 ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಹ್ಞೂ.
ಟ್ರಿಪ್ಪು ಚೆನ್ನಾಗಿತ್ತು. ಇದು ಫುಡ್ ಕ್ವಾಲಿಟಿನೂ ಚೆನ್ನಾಗಿತ್ತು. ಮೇಯ್ನ್ ಏನಪ್ಪ ಅಂದರೆ ನಿಮ್ಮ ಟೀಮ್ ಇದೆಯಲ್ಲ, ಶಾಂತವಾಗಿ ಹ್ಯಾಂಡಲ್ ಮಾಡ್ತೀರಾ
ಹಾಂ.
ಅದು
ಹಾಂ.
ನೋಡ್ರಿ, ನಮ್ಗೆ ಅದು ತುಂಬ ಇಷ್ಟ ಆಯಿತು.
ಮುಖ್ಯವಾಗಿ ತುಂಬ ಇಷ್ಟ ಆಯ್ತು.
ನಾವು ಎಷ್ಟು ಕೂಲಾಗಿರ್ತೀವೋ ಕಸ್ಟಮರು ಅಷ್ಟು ಫ್ರೀಯಾಗಿ ಫ್ರೆಂಡ್ಲಿಯಾಗಿ ಮಾತಾಡೋಕೆ ಈಸಿ ಆಗೋದು.
ಚೆನ್ನಾಗಿದೆ. ಹಾಂ, ಹೌದು, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ.
ಹ್ಞೂ.
ಹೌದು.
ಅಲ್ಲಾಂದ್ರೆ ಇನ್ನೊಂದ್ಸಲ ಮಾತಾಡಕ್ ನಮ್ಗೆ ಆಗಲ್ಲ, ಏನಪ್ಪ ಇವ್ರು ಈ ಥರ ಕೋಪ ಮಾಡ್ಕೊಂತಾರೆ ಅಂತ.
ಇವಾಗ ನಾವು ರೈಸ್ ಆಗಿ ಮಖ ಎತ್ಕೊಂಡು ಹಂಗೆ ಹಿಂಗೆ ಅಂತ ಒಂದು ಮಾತು ಅಂದ್ಬಿಟ್ರೆ ಬೇರೆ ಏಜೆಂಟ್ಗಳು ಹೆಂಗೋ, ನಮ್ಮಲ್ಲಿ ನಾನು ನಮ್ಮಣ್ಣ ಇಬ್ಬರು ಅಷ್ಟೇ ಕೂಲಾಗೇ ಇರ್ತೀವಿ.
ಹಾಂ, ಕೂಲಾಗಿ ಚೆನ್ನಾಗಿದ್ದೀರಪ್ಪ.
ನಿಜವಾಗ್ಲೂ ಇದೇ ಇರ್ಬೇಕು,
ಹಾಂ.
ಎಲ್ಲ ನಿಮ್ಮ ಟೀಮಲ್ಲಿ ಎಲ್ಲರೂ ಅಷ್ಟೇ ಕೂಲಾಗಿದ್ದೀರಾ,
ತುಂಬಾ ಇದೆ.
ಹ್ಞೂ.
ಚೆನ್ನಾಗಿ ಕೋಪ್ರೇಟ್ ಮಾಡಿದ್ದೀರಾ,
ಹ್ಞೂ.
ಅಪ್ಪ ಆಗ್ಲಿ ಅಮ್ಮ ಆಗ್ಲಿ ಎಲ್ಲರೂ.
ಚೆನ್ನಾಗಿದೆ ಒಟ್ಟಿನಲ್ಲಿ.
ಹಾಂ, ನಮ್ಮ ಫ್ಯಾಮಿಲಿ.
ಅಂದರೆ ಒಂದು ಸಲ ಪ್ಯಾಕೇಜಲ್ಲಿ ಬಂದಿದ್ದೀವಲ್ಲ, ಮತ್ತೆ ಮತ್ತೆ ಬರಬೇಕು ಅಂತ ಅನಿಸುತ್ತೆ, ಆ ಥರ ಇದೆ.
ಹಾಂ. ಹ್ಞೂ. ಇವಾಗ ನೀವು ಯೂಟ್ಯೂಬಲ್ಲಿ ಏನು ಕಸ್ಟಮರ್ ಬೇರೆಯವ್ರ ಫೀಡ್ಬ್ಯಾಕ್ಗಳನ್ನ ನೋಡಿರ್ತೀರೋ ಅದು ನಿಜ ಇಲ್ಲ ಇವರು ಸುಮ್ಮನೆ ವಿಡಿಯೋ ಮಾಡಿ ಹಾಕ್ತಾರೆ, ಇಲ್ಲ ಫೇಕಾಗಿ ಯಾರನ್ನೋ ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾರೆ ಅನ್ನೋ ಥರ ಏನಾದ್ರು ಡೌಟ್ ಇರುತ್ತೆ ಸುಮಾರು ಜನಕ್ಕೆ.
ಹಾಂ. ಹ್ಞೂ ಹ್ಞೂ
ಒಂದು ಸತಿ ನೋಡೋಣ ರವಿಕಿರಣ್ ಟೂರ್ಸ್ ಅಂದರೆ ಹೆಂಗೆ ಇರುತ್ತೆ ಅಂತ ಚೆಕ್ ಮಾಡೋಕ್ಕೆ ಬರ್ತಾರೆ.
ಹೌದು, ಅಲ್ಲಂತಾನೆ ಬಂದಿದ್ದು. ಹೌದು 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 ಹೌದು, ಬಂದಿದ್ದು.
ಹ್ಞೂ.
ನಾವು ಬಂದಿದ್ದೆ ಅದು ನೋಡಕ್ಕೇನೆ.
ಹ್ಞೂ ಹ್ಞೂ.
ಹ್ಞೂ.
ನಿಜವಾಗ್ಲೂ ನಾವು ತುಂಬಾ ಕಡೆ ಟ್ರಿಪ್ ಮಾಡಿದೀವಿ, ಹೋಗ್ತಾ ಇರ್ತೀವಿ.
ಹಾಂ.
ನಮ್ಗೆ ರವಿ ಕಿರಣ್ ಅಂದು ನಮ್ಗೆ ನೋಡೋಣ
ಹಾಂ. ಹ್ಞೂ.
ಇದು ಒಂದು ಹೊಸ ಅನುಭವ,
ಯಾವ ತರ ಇದೆ, ಅವ್ರಿಗೂ ಇವ್ರಿಗೂ ಏನು
ಹಾಂ.
ಒಂದು ಖುಷಿಯಾಗಿದೆ,
ಇದೆ ಇರುತ್ತೆ ಅಂತ.
ಹ್ಞೂ.
ಖುಷಿ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ
ನಮ್ಗೆ
ನಾವು ಅದೇ ನಾವು ನೀವು ಯಾವ ಥರ ನಮಗೆ ಪೇಮೆಂಟ್ ಮಾಡಿ ಅಪ್ಡೇಟ್ ಮಾಡ್ತೀವೋ ನಾವು ಅಲ್ಲಿಂದ ನಿಮಗೆ ಯಾವ ಥರ ಗೈಡೆನ್ಸ್ ಮಾಡಬೇಕು, ಎಷ್ಟೊತ್ತು ಬರಬೇಕು, ಟೈಮಿಂಗ್ಸು, ಪಿಕಪ್ ಪಾಯಿಂಟು, ಲೊಕೇಶನ್ನು, ನಾವು ನಿಮಗೆ ಪೇಮೆಂಟ್ ಹಾಕಿದ ತಕ್ಷಣ ನಾವೇನೇನು ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾಯಿರ್ತೀವೋ ಅದು ಎಲ್ಲ ಡೀಟೇಲಾಗಿ ಕಳಿಸ್ತೀವಿ.
ಹೇಳ್ಬೋದು. ಹ್ಞೂ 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 ಹ್ಞೂ.
ಹೌದೌದು
ಇವಾಗ ನಿಮಗೆ ಅಪ್ಡೇಟ್ ಬಂದಿಲ್ಲ, ನನಗೆ ಪಿಕಪ್ ಪಾಯಿಂಟ್ ಹೇಳಿಲ್ಲ, ಎಷ್ಟೊತ್ತು ಬರಬೇಕು ಹೇಳಿಲ್ಲ, ಏನೇನು ತರಬೇಕು ಅಂತ ಹೇಳಿಲ್ಲ, ಸುಮಾರು ಜನ ಕೇಳೋಷ್ಟು ಇರಬಾರ್ದು. ನಮ್ಗೆ ಏನಂದರೆ ನಮ್ಮದು ಪ್ರೊಸೀಜರ್ ಏನಿದೆ ಅದ್ರ ಪ್ರಕಾರ ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಇಟ್ಕೊಂಡಿದ್ದೀವಿ, ಅದು ಕರೆಕ್ಟಾಗಿ ಮಾಡ್ಕೊ.
ಏನು ಕಂಪ್ಲೇಂಟೇ ಹೇಳ್ಬಾರ್ದು, ಆ ಥರ ಇತ್ತು.
ಹ್ಞೂ.
ಕಂಪ್ಲೇಂಟ್ ಏನಿಲ್ಲ ನಿಮ್ಮ ಕಡೆ, ಆ ಥರ ಇತ್ತು. ಫಸ್ಟ್ ಸ್ಟಾರ್ಟಿಂಗಿಂದನೂ ಹಿಡಿದು ಇವತ್ತು ಗಂಟನೂ ಚೆನ್ನಾಗಿತ್ತು.
ಹಾಂ. ನಾವು ಪಿಕಪ್ ಮಾಡ್ಕೊಂಡಿದ್ದ ತಕ್ಷಣ ಯಾವ ಥರ ನಿಮ್ಮನ್ನು ಮಾತಾಡ್ಸೋದು,
ಹೌದು.
ಹೌದೌದು.
ಹೋಗೋ ಟೈಮಲ್ಲೂ ಅದೇ ಥರ ಇರಬೇಕು.
ಹಾಂ,
ನಾವು ಎಷ್ಟೋ ದಿವಸ ನಾವು ಫ್ರೆಂಡ್ಸ್ ತರ, ಎಷ್ಟೋ ದಿವಸ ನಮ್ಗೆ ಪರಿಚಯ ಇರೋ ತರ ಆಗ್ಬಿಟ್ಟಿದ್ದೀರ ನೀವು ಇವಾಗ.
ಹೌದು.
ನಮ್ ಜೊತೆ ಅಣ್ಣ ತಮ್ಮ ತರ ಆಗ್ಬಿಟ್ಟಿದ್ದೀರ.
Thank you madam, thank you. ನಮ್ಮನ್ನ ನಂಬಿ ನೆಕ್ಸ್ಟ್ ಯೂಟ್ಯೂಬಿಂದ ಯಾರಾದ್ರು ಬುಕ್ ಮಾಡೋರಿಗೆ ಧೈರ್ಯದಿಂದ ಬುಕ್ ಮಾಡ್ಬೋದಾ?
ಹ್ಞೂ.
ಮಾಡ್ಬೋದು
ಅವು ಮಾಡ್ಬೋದು,
ಹಾಂ.
ಮಾಡ್ಬೋದು, ಓ ಖಂಡಿತವಾಗಿ ಮಾಡ್ಬೋದು.
ಮಾಡ್ಬೋದು, ತುಂಬ ಚೆನ್ನಾಗಿದೆ, ಮಾಡ್ಬೋದು.
ಇವಾಗ ಅವ್ರ ದುಡ್ಡಿಗೆ ನಾವು ಅಯ್ಯೋ ಮೋಸ ಮಾಡ್ತಾರೆ, ಇಲ್ಲ ಅವರು ಹಂಗೆ ಹಿಂಗೆ ಅಂತ ತಿಳ್ಕೊಂಡಿರೋರಿಗೆ ರವಿಕಿರಣ್ ಟೂರ್ಸ್ ಇರೋವರೆಗೂ ಯಾವತ್ತೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ
ಅವ್ರ ದುಡ್ಡಿಗೆ ಚೆನ್ನಾಗಿ ಕೋಪ್ರೇಟ್ ಮಾಡ್ತೀರಾ, ಮೋಸ ಗೀಸ ಏನಿಲ್ಲ.
ಹೌದು.
ಮತ್ತು ಒಂದು ಮಧ್ಯಮ ವರ್ಗ ಏನು ನಾವು ಯಾವುದೇ ಕ್ಯಾಟಗರಿಯಲ್ಲಿದ್ರು ನಾವು ಪ್ಯಾಕೇಜ್ ಅಮೌಂಟ್ ಏನು ಹೇಳ್ತೀವಿ ಆ ಅಮೌಂಟ್ ಮೇಲೆ ಎಲ್ಲೂ ಯಾರ ಹತ್ರನೂ ಎಕ್ಸ್ಟ್ರಾ ದುಡ್ಡು ಅಷ್ಟು ಕೊಡಿ ಇಷ್ಟು ಕೊಡಿ, ಇಲ್ಲಿ ಬಂದಮೇಲೆ ಯಾವ ಜಾಸ್ತಿ ದುಡ್ಡು ಇಸ್ಕೊಳ್ಳೋದು ಇಲ್ಲ ಗೊತ್ತಿಲ್ಲದೇ ಎಕ್ಸ್ಟ್ರಾ ದುಡ್ಡನ್ನು ಕಲೆಕ್ಟ್ ಮಾಡೋದು, ಈ ಥರ ಕೆಲಸಗಳು ನಾವೆಲ್ಲೂ ಮಾಡೋಕ್ಕೋಗಲ್ಲ.
ಹ್ಞೂ
ಇಲ್ಲ, ಆ ಥರ ಎಲ್ಲ ಏನಿಲ್ಲ.
ಇಲ್ಲ, ಆ ಥರ ಎಲ್ಲೂ ಇಲ್ಲ.
ಹ್ಞೂ
ಆ ಥರ ಎಲ್ಲೂ ಇಲ್ಲ.
ನಮಗೆ ತುಂಬ ಖುಷಿ ಆಯಿತು.
ಹ್ಞೂ
ನಾವಿನ್ ಯಾವ್ದು ನೆಕ್ಸ್ಟ್ ಬಂದು ನಾವು ಮಿಸ್ ಮಾಡಲ್ಲ. ಅಂದರೆ ತುಂಬ ದೂರ ಅಂದರೆ ನಮಗೆ
ಒಂದು ದಿವಸದ 2 ದಿವಸದ
ಅಂದರೆ ಟೈಮಿಂಗ್
ದಿನಗಳಂದ್ರೆ ಆಗಲ್ಲ.
ಇರುತ್ತೆ ಮೇಡಮ್.
1 2 ಡೇಸ್.
ಅಂದರೆ ಸ್ವಲ್ಪ ನಮ್ಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಸ್ವಲ್ಪ ಹೋಲ್ಡ್ ಮಾಡ್ತೀವಿ, ಇಲ್ಲಾಂದರೆ ಬಂದ್ಬಿಡ್ತೀವಿ.
ಹ್ಞೂ ಓಕೆ ಮೇಡಮ್, ಒನ್ ಡೇ 2 ದಿವಸ ಟ್ರಿಪ್ಗಳಿರುತ್ತೆ,
ಬಂದ್ಬಿಡ್ತೀವಿ.
ಹಾಂ, ಹೇಳಿ ನಮಗೆ ಕಳಿಸ್ಬಿಡಿ.
ಹೇಳ್ತೀನಿ. ಫ್ರೀ ಇದ್ದಾಗ ಆರಾಮಾಗಿ ಬರ್ತಾಯಿರಿ.
ಹ್ಞೂ.
ನೆಕ್ಸ್ಟು ಹೊಸ ಹೊಸ ಪ್ಲೇಸ್ಗಳು ನೀವೇನು ಇವಾಗ ನೋಡಿರೋದು ನೋಡಿದ್ರು, ನೋಡಿಲ್ದೇ ಇರೋ ಪ್ಲೇಸ್ಗಳಿದ್ದಾಗ ಆರಾಮಾಗಿ ಬನ್ನಿ.
ಹೌದು. ಹ್ಞೂ.
ನಮ್ಮದು ಫ್ರೆಂಡ್ಸು, ನಮ್ಮ ಟೀಮ್ ಒಂದು 10 ಮೆಂಬರ್ಸ್ ಇದ್ದೀವಿ.
ಹ್ಞೂ
10, 12 ಆ ಥರ
ಅವರು ಬಿಸಿಲು ಅಂತ ಬರಲಿಲ್ಲ ಅವರು.
ಹ್ಞೂ
ಎಲ್ಲ ಇದೆ, ಬಂದ್ಬಿಡ್ತಾರೆ, ಅವರೂ ಬಂದ್ಬಿಡ್ತಾರೆ.
ಇವಾಗ ನಿಮ್ಗೆ ಇಷ್ಟ ಆಗಿದ್ರೆ ಮೇಡಮ್, ನೀವು ಬೇರೆಯವ್ರಿಗೆ ಹೇಳ್ತೀರಾ,
ಇವಾಗ ನಾವೇ ಹೌದೌದು,
ಹೌದು.
ಅವರು ನಿಮ್ಮನ್ನ ನಂಬಿ ಅವ್ರು ಬರ್ತಾರೆ.
ಅವ್ರು ಬರ್ತಾರೆ.
ನಮ್ಮ ಫ್ರೆಂಡ್ಸ್ ಟೀಮೇ ಜಾಸ್ತಿ ಇದೆ, 12, 14 ಜನ ಆ ಥರ ಎಲ್ಲ ಇದ್ದಾರೆ.
ಹ್ಞೂ ಅದೇ ಇವಾಗ ನಾವು ಕೊಡೋ ಸರ್ವೀಸು ನಿಮಗೆ ವರ್ತಿದ್ರೆ ಇವ್ರನ್ನ ನಂಬಿ ಆರಾಮಾಗಿ ಹೋಗ್ಬೋದು ಅಂತಂದರೆ ಆ ನಂಬಿಕೆ ಇದ್ದರೆ ಸಾಕು.
ಬಂದ್ಬಿಡ್ತಾರೆ ಅವರೂ. ಹಾಂ. ಹ್ಞೂ.
ನೀವು ಒಬ್ಬರು ಬುಕ್ ಮಾಡ್ತೀರಾ, ನಿಮ್ಮ ಹಿಂದೆಗಡೆ 10 ಜನ ಬರ್ತಾರೆ
ಅವ್ರು ಬರ್ತಾರೆ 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 ಬರ್ತಾರೆ.
ಹೌದು. ಹ್ಞೂ.
ಇವಾಗ ನಾವು ಹೇಳ್ತೀವ, ಇವಾಗ ಹೋಗಿ ಈ ಥರ ಇತ್ತು, ಇಷ್ಟು ಚೆನ್ನಾಗಿತ್ತು ಕಣೆ, ಹಿಂಗಿತ್ತು ಅನ್ನೋದು ಅಂದ ತಕ್ಷಣ ಅವರು ನಾವು ಹೇಳಿದ್ವಿ ಅಂದ್ರೆ ಅವರು ಓಕೆ.
ಬರ್ತಾರೆ. ಹ್ಞೂ thank you madam, thank you. ನಿಮ್ಮ ಒಳ್ಳೆ ಫೀಡ್ಬ್ಯಾಕಿಗೆ ಧನ್ಯವಾದಗಳು. ನಿಮ್ಮ ಒಂದು ಆಶೀರ್ವಾದ ನಮ್ಮ ಮೇಲಿರಲಿ.
ಹೌದು ಹೌದು, ಇರ್ಲಿ ಅಪ್ಪ, ಚೆನ್ನಾಗಿ ಹಿಂಗೆ ಬೆಳೀಲಿ.
ಹಾಂ
ಇವತ್ತು 2 ಬಸ್ಸು 10 ಬಸ್ ಆಗಲಿ ನಿಜವಾಗ್ಲೂ.
ಹಾಂ thank you madam, thank you. ನಾನು ನಮ್ಮ ಅಣ್ಣ ಎಲ್ಲರಿಗೂ ನಿಮಗೆ ಒಳ್ಳೆ ಥರ ಕೋಪ್ರೇಟ್ ಮಾಡಿದ್ದೀವಿ ಅಂತ ಅಂದ್ಕೊಳ್ತೀನಿ.
ಒಳ್ಳೇದಾಗ್ಲಪ್ಪ. ಹ್ಞೂ.
ಏನಾದ್ರು ನಮ್ಮಿಂದ ಮಿಸ್ಟೇಕ್ ಆಗಿದ್ರೆ ಸಾರಿ.
ಇಲ್ಲ ಇಲ್ಲ
ಅದು ನಾವು ಯಾವುದು ಯಾರಿಗೂ ಬೇಕು ಅಂತ ಮಾಡಿರಲ್ಲ.
ಇಲ್ಲಪ್ಪ, ಆ ಥರ ಏನು.
ಇಲ್ಲ ಇಲ್ಲ, ಅದು ಅದು ಅಕಸ್ಮಾತಾಗಿ ಆಗ್ಬಿಡುತ್ತೆ, ಏನ್ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಮನೇಲಿ ಇವಾಗ ನಮ್ಮ ಅಣ್ಣನ ತಮ್ಮ ತಪ್ಪು ಮಾಡಿದ್ರೆ ನಾವೇನ್ ಮಾಡ್ತೀವಿ, ಕ್ಷಮಿಸ್ತೀವಿ, ಮತ್ತೆ ಮಾಮೂಲಿ ಹಾಗೆ ಅದ್ರಲ್ಲಿ ಏನ್ ತಪ್ಪು.
ಹ್ಞೂ ಹ್ಞೂ ಟ್ರಿಪ್ಪು ಅಂತ ಬಂದಾಗ ಶಾಂತವಾಗಿರ್ಬೇಕನ್ನೋದು ನಮ್ಮದು.
ಹೌದು, ಅದಂತೂ ಕರೆಕ್ಟ್. ನಾನು ಇಷ್ಟು ಟ್ರಿಪ್ಪಲ್ಲಿ ಇಷ್ಟು ಶಾಂತವಾಗಿದ್ದೆ ಫಸ್ಟ್ ಟೈಮ್ ನೋಡ್ತಾ ಇದ್ದು.
ಶಾಂತವಾಗಿದ್ದಿದ್ದು ಇದೇ ಫಸ್ಟ್ ನೋಡಿದ್ದು.
ನಾವ್ ಇಷ್ಟೊತ್ತು ಮಾತಾಡ್ತದೆ ನಾವು ಅದನ್ನೇನೆ ತುಂಬಾ ನಿಮ್ಮಿಂದ ನಾವು ಕಲಿಯೋದಿದೆ ಕಣಪ್ಪ.
ನಾವೆಷ್ಟು ಕೂಲಾಗಿರ್ತೀವೋ ಅಷ್ಟು ಟ್ರಿಪ್ಪನ್ನು ಚೆನ್ನಾಗಿ ನೋಡ್ಕೊಬೋದು. ಟೆನ್ಷನಲ್ಲಿ ಒಂದು ಮಾತು ಬಿಟ್ಬಿಟ್ರೆ ಒಬ್ಬರು ಬಂದಿರತಕ್ಕಂಥವ್ರಿಗೆ ಹರ್ಟ್ ಆಗ್ಬಿಟ್ರೆ ಅಲ್ಲಿಂದ ಅದು ಹೋಗ್ಬೇಕಾದ್ರೆ ಏನೋ ಒಂದು ಅಂದ್ರು ಇವರು, ಏನೋ ಒಂದು ಮಾತು ಅಂದ್ರು ಇವರು, ಎಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು,
ಸವಿ ನೆನಪು ಅನ್ನೋದು ಆಗ್ಬಿಡ್ತದೆ ಅದು ಒಂಥರ. ಆ ಥರ.
ಎಷ್ಟೇ ನಾವು ಚೆನ್ನಾಗಿ ನೋಡ್ಕೊಂಡಿದ್ರು ಒಂದು ಮಾತು ಇವ್ರು ಅಂದರು, ಆ ಮಾತು ಮನ್ಸಲ್ಲಿ ಉಳ್ಕೊಂಬಿಡುತ್ತೆ.
ಎಕ್ಸಾಂಪಲ್ಲು ಒಂದ್ ಕಡೆ ನಮ್ಗೆ ಹಂಗಾಗಿದ್ದಕ್ಕೇನೆ 6 ಮಂತ್ಸ್ ನಾವು ಅದು ಬಿಟ್ಬಿಟ್ಟಿದ್ದೀವಿ, ಬ್ಲಾಕ್ ಮಾಡಾಕ್ಬಿಟ್ಟಿದ್ದೀವಿ.
ಹ್ಞೂ ಅದೇ. ಹ್ಞೂ
ಅದು ಯಾಕಂದ್ರೆ ಹೇಳ್ಬೇಕಲ್ವಾ, ಅದೇನು ಇದು ಮಾಡಕ್ಕಿಲ್ಲ. ಹಂಗಾಯ್ತು. ಅದು ಒಂದು ಒಂದೇ ಒಂದು ಮಾತು.
ನಮಗೆ ಫಸ್ಟ್ ಸೀಟಿಂದ ಇರೋ ತನಕ, ಸೀಟಿಂದ ಲಾಸ್ಟ್ ಸೀಟ್ ತನಕ ಕೂತ್ಕೊಳ್ಳೋ ತನಕ ಎಲ್ಲರಿಗೂ ಒಂದೇ ಕೇರ್ ಮಾಡ್ಬೇಕು. ಎಲ್ಲರೂ ಒಂದು. ಇವಾಗ ಒಬ್ಬರಿಗೆ ಪರ್ಸ್ನಲಾಗಿ ಜಾಸ್ತಿ ಕೇರ್ ಮಾಡೋದು, ಇನ್ನೊಬ್ಬರನ್ನ ಕಮ್ಮಿ ಕೇರ್ ಮಾಡೋದು, ಆ ಥರ ಮಾಡೋಕ್ಕೋಗಲ್ಲ.
ಹಾ, ಆ ಥರ ಮಾಡಬಾರ್ದು. ಹೌದು, ಎಲ್ಲರೂ ಒಂದೇ.
ಎಲ್ಲರೂ ಒಂದೇ ದೃಷ್ಟಿ.
ಎಲ್ಲ ನಾವು ಬಂದ್ಮೇಲೆ ನಾವೆಲ್ಲ ಒಂದು ನಮ್ಮ ಫ್ಯಾಮ್ಲಿ. ಇದು ನಿಮ್ಮ ಫ್ಯಾಮ್ಲಿ ಅಲ್ಲ, ನಮ್ಮ ಫ್ಯಾಮ್ಲಿ.
ಹ್ಞೂ ಬಸ್ಸಲ್ಲಿರೋರೇ ಒಂದೇ ಫ್ಯಾಮಿಲಿ.
ನಮ್ಮ ಫ್ಯಾಮ್ಲಿ ಅದೇ, ಎಲ್ಲರೂ ನಮ್ಮ ಫ್ಯಾಮ್ಲಿ ಅಂದ್ರೆ ಎಲ್ಲ ಒಂದೇ ಫ್ಯಾಮ್ಲಿ.
ಬಸ್ ಹತ್ತಿದ ತಕ್ಷಣ ನನ್ನ ಇಂಟ್ರೊಡಕ್ಷನ್ನು, ನಮ್ಮ ತಾಯಿ ಇಂಟ್ರೊಡಕ್ಷನ್ನು ಏನಿದೆ ನಿಮಗೆಲ್ಲ ಅಪ್ಡೇಟ್ ಮಾಡಿ ನಮ್ಮ ಕಡೆಯಿಂದ ಏನೇನು ಹೇಳಬೇಕು ಎಲ್ಲ ಹೇಳ್ತೀವಿ ಡೀಟೇಲಾಗಿ.
ನಿಮ್ದು ನಮ್ದು.
Thank you madam, thank you ನಿಮ್ಮ ಒಳ್ಳೆ ಫೀಡ್ಬ್ಯಾಕ್.